ಹಾಯ್, ಹಲೋ, ನಮಸ್ಕಾರ. Samaya Sadhane ಚಾನಲ್ಗೆ ಸ್ವಾಗತ. ಇವತ್ತು ಬಹು ಆಯ್ಕೆ ಪ್ರಶ್ನೆಗಳು, ವಿಷಯ ವಿಜ್ಞಾನ, ಬಹು ಆಯ್ಕೆ ಪ್ರಶ್ನೆಗಳು. ಇವು ತುಂಬ ಉಪಯುಕ್ತ ಆದಂಥ ಮಾಹಿತಿ ಇದ್ದಾವೆ. ಇವುಗಳನ್ನು ಪೂರ್ತಿ ವಿಡಿಯೋ ಮುಗಿಯುವವರೆಗೆ ನೋಡಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಒಂದು ದಂಡಕಾಂತವನ್ನು ಸ್ವತಂತ್ರವಾಗಿ ತೂಗು ಹಾಕಿದಾಗ ಕೆಳಗಿನವುಗಳಲ್ಲಿ ಯಾವುದು ಸರಿಯಾದ ಹೇಳಿಕೆ? ಕೆಳಗಿನವುಗಳಲ್ಲಿ ಯಾವುದು ಸರಿಯಾದ ಹೇಳಿಕೆ? ಕಾಂತದ ಉತ್ತರ ಧ್ರುವವು ದಕ್ಷಿಣ ದಿಕ್ಕನ್ನು ಸೂಚಿಸುತ್ತದೆ. ಕಾಂತದ ಉತ್ತರ ಧ್ರುವವು ಉತ್ತರ ದಿಕ್ಕನ್ನು ಸೂಚಿಸುತ್ತದೆ. ಕಾಂತದ ಉತ್ತರ ಧ್ರುವವು ಪೂರ್ವ ದಿಕ್ಕನ್ನು ಸೂಚಿಸುತ್ತದೆ. ಕಾಂತದ ಉತ್ತರ ಧ್ರುವವು ಪಶ್ಚಿಮ ದಿಕ್ಕನ್ನು ಸೂಚಿಸುತ್ತದೆ. ಇಲ್ಲಿ ಉತ್ತರ ಏನಾಗಿದ್ದಾವೆ ಅಂದರೆ ನಿಮಗೆ ಇಲ್ಲಿ ರಬ್ಬಾಗಿ ಮಾಡಿ ಕೊಟ್ಟಿರುವಂಥ ಉತ್ತರ ಇದೆ. ಆದರೆ ಇದನ್ನು ಹಾಗೆ ಗುರುತಿಸ್ಬೇಕು ನೋಡಿ. ಯಾವುದು ಅಂದರೆ ಉತ್ತರ ಉತ್ತರ ಬಿ, ಕಾಂತದ ಉತ್ತರ ಧ್ರುವವು ಉತ್ತರ ದಿಕ್ಕನ್ನು ಸೂಚಿಸುತ್ತದೆ. ಉತ್ತರ ದಿಕ್ಕನ್ನು ಸೂಚಿಸುತ್ತದೆ. ಪ್ರಶ್ನೆ ನಂಬರ್ ಪ್ರಶ್ನೆ ನಂಬರ್ ಎರಡು, ಕೆಳಗಿನ ವಸ್ತುಗಳಲ್ಲಿ ಕಾಂತೀಯ ವಸ್ತು ಯಾವುದು? ಕೆಳಗಿನಲ್ಲಿ ಕಾಂತೀಯ ವಸ್ತು ಯಾವುದು ಅಂದರೆ ತಾಮ್ರ, ಚಿನ್ನ, ಬೆಳ್ಳಿ, ಕೋಬಾಲ್ಟ್. ಕೆಳಗಿನ ವಸ್ತುಗಳಲ್ಲಿ ಕಾಂತೀಯ ವಸ್ತು ಅಂತ ಕೇಳಿದ್ದಾರೆ. ಇಲ್ಲಿ ಕಾಂತಿ ಅಂದರೆ ಒಂದು ಮಿಂಚುವಂಥ ವಸ್ತು. ಕಾಂತಿ ಅಂದರೆ ತಾಮ್ರನೂ ಇದೆ, ಚಿನ್ನ ಇದೆ, ಬೆಳ್ಳಿ ಇದೆ, ಇನ್ನೊಂದು ಕೋಬಾಲ್ಟ್ ಇದೆ. ಇದರಲ್ಲಿ ಸರಿಯಾದಂಥ ಉತ್ತರ ಯಾವುದು? ಸರಿಯಾದಂಥ ಉತ್ತರ ಕೋಬಾಲ್ಟ್. ಸರಿಯಾದಂಥ ಉತ್ತರ ಕೋಬಾಲ್ಟ್. ಪ್ರಶ್ನೆ ನಂಬರ್ ಮೂರು, ಸ್ವಾಭಾವಿಕ ಕಾಂತಕ್ಕೆ ಉದಾಹರಣೆ ಯಾವುದು? ಸ್ವಾಭಾವಿಕ ಕಾಂತಕ್ಕೆ ಉದಾಹರಣೆ lodestone, red stone, blue stone, marble. ಸರಿಯಾದಂಥ ಉತ್ತರ ಸರಿಯಾದಂಥ ಉತ್ತರ ಲೋಡ್ ಸ್ಟೋನ್. ಪ್ರಶ್ನೆ ನಂಬರ್ ನಾಲ್ಕು ಪ್ರಶ್ನೆ ನಂಬರ್ ನಾಲ್ಕು, ಒಂದು ಕಾಂತದ ಸಜಾತಿ ಧ್ರುವಗಳು ಯಾವುದು? ಒಂದು ಕಾಂತದ ಸಜಾತಿ ಧ್ರುವಗಳು ಆಕರ್ಷಿಸುತ್ತವೆ, ವಿಕರ್ಷಿಸುತ್ತವೆ, ಕೆಲವೊಮ್ಮೆ ಆಕರ್ಷಿಸುತ್ತದೆ ಮತ್ತು ಕೆಲವೊಮ್ಮೆ ವಿಕರ್ಷಿಸುತ್ತದೆ, ಆಕರ್ಷಿಸುವುದು ಇಲ್ಲ, ವಿಕರ್ಷಿಸುವುದು ಇಲ್ಲ. ಇಲ್ಲಿ ಸರಿಯಾದ ಉತ್ತರ ಒಂದು ಕಾಂತದ ಸಜಾತಿ ಧ್ರುವಗಳು ಏನು ಮಾಡ್ತವೆ? ಯಾವಾಗಲೂ ವಿಕರ್ಷಿಸುತ್ತವೆ. ಸರಿಯಾದ ಉತ್ತರ ವಿಕರ್ಷಿಸುತ್ತವೆ. ಪ್ರಶ್ನೆ ನಂಬರ್ ಐದು ಪ್ರಶ್ನೆ ನಂಬರ್ ಐದು, ಕೆಳಗಿನ ಯಾವ ಹೇಳಿಕೆ ಸರಿಯಿಲ್ಲ? ಕೆಳಗಿನ ಯಾವ ಹೇಳಿಕೆ ಸರಿಯಿಲ್ಲ? ಕಾಂತದ ವಿಜಾತಿ ಧ್ರುವಗಳು ಪರಸ್ಪರ ಆಕರ್ಷಿಸುತ್ತದೆ. ಆಕರ್ಷಣೀಯವು ಆಕರ್ಷಣೀಯ ಬಲವು ಧ್ರುವ ಪ್ರದೇಶದಲ್ಲಿ ಹೆಚ್ಚಾಗಿರುತ್ತದೆ. ಕಾಂತವನ್ನು ಸ್ವತಂತ್ರವಾಗಿ ತೂಗು ಹಾಕಿದಾಗ ಪೂರ್ವ ಪಶ್ಚಿಮ ದಿಕ್ಕಿನಲ್ಲಿ ನಿಶ್ಚಲವಾಗಿರುತ್ತದೆ. ಕಾಂತವು ಕಾಂತೀಯ ವಸ್ತುಗಳನ್ನು ಆಕರ್ಷಿಸುತ್ತದೆ. ಇಲ್ಲಿ ಸರಿಯಾದ ಉತ್ತರ ಕಾಂತವನ್ನು ಸ್ವತಂತ್ರವಾಗಿ ತೂಗು ಹಾಕಿದಾಗ ಪೂರ್ವ ಪಶ್ಚಿಮ ದಿಕ್ಕಿನಲ್ಲಿ ನಿಶ್ಚಲವಾಗಿರುತ್ತದೆ. ಉತ್ತರ ಸರಿಯಾದ ಉತ್ತರ ಪೂರ್ವ ಪಶ್ಚಿಮ ದಿಕ್ಕಿನಲ್ಲಿ ಏನಾಗಿರುತ್ತದೆ? ನಿಶ್ಚಲವಾಗಿರುತ್ತದೆ. ಪ್ರಶ್ನೆ ನಂಬರ್ ಆರು, ಕಾಂತೀಯ ಬಲ ರೇಖೆಗಳು ಒಂದನ್ನೊಂದು ಏನು ಮಾಡ್ತವೆ? ಕಾಂತೀಯ ಬಲ ರೇಖೆಗಳು ಒಂದನ್ನೊಂದು ಛೇದಿಸುತ್ತವೆ, ಛೇದಿಸುವುದಿಲ್ಲ, ಅರ್ಧಿಸುತ್ತವೆ, ಅತಿಕ್ರಮಿಸುತ್ತವೆ. ಇಲ್ಲಿ ಸರಿಯಾದ ಉತ್ತರ ಛೇದಿಸುತ್ತವೆ. ಕಾಂತೀಯ ಬಲ ರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ ಸರಿಯಾದ ಉತ್ತರ. ಪ್ರಶ್ನೆ ನಂಬರ್ ಏಳು, ವಿದ್ಯುತ್ ಕಾಂತವು ಒಂದು ಡ್ಯಾಶ್ ಕಾಂತ. ವಿದ್ಯುತ್ ಕಾಂತವು ಒಂದು ಡ್ಯಾಶ್ ಕಾಂತ. ಶಾಶ್ವತ, ದುರ್ಬಲ, ತಾತ್ಕಾಲಿಕ, ಸ್ವಾಭಾವಿಕ. ಸರಿಯಾದ ಉತ್ತರ ತಾತ್ಕಾಲಿಕ. ಕಾಂತೀಯ ಬಲ ರೇಖೆಗಳು. ಪ್ರಶ್ನೆ ನಂಬರ್ ಎಂಟು, ಕಾಂತೀಯ ಬಲ ರೇಖೆಗಳು ಸಾಂದ್ರತೆಯು ಮತ್ತು ಕಾಂತಕ್ಷೇತ್ರದ ಬಲವು ಒಂದನ್ನೊಂದು ಒಂದಕ್ಕೊಂದು ಏನಾಗಿವೆ? ಒಂದಕ್ಕೊಂದು ನೇರ ಅನುಪಾತದಲ್ಲಿವೆ, ನೇರ ಅನುಪಾತದಲ್ಲಿರುತ್ತವೆ, ವಿಲೋಮ ಅನುಪಾತದಲ್ಲಿರುತ್ತವೆ, ಸಂಬಂಧ ಹೊಂದಿರುವುದಿಲ್ಲ, ಸಾಂದ್ರತೆ ಹೆಚ್ಚಿದಂತೆ ಕಾಂತಕ್ಷೇತ್ರ ಕಡಿಮೆಯಾಗುತ್ತದೆ. ಇಲ್ಲಿ ಸರಿಯಾದ ಉತ್ತರ ನೇರ ಅನುಪಾತದಲ್ಲಿರುತ್ತವೆ, ನೇರ ಅನುಪಾತದಲ್ಲಿರುತ್ತವೆ. ಪ್ರಶ್ನೆ ನಂಬರ್ ಒಂಬತ್ತು, ಅತಿ ಚಿಕ್ಕ ಅಥವಾ ಅತಿ ಸಣ್ಣ ಪ್ರಮಾಣದ ವಿದ್ಯುತ್ ಪ್ರವಾಹವನ್ನು ಮಂಡಲದಲ್ಲಿ ಅಳೆಯುವ ಸಾಧನವೇ ಡ್ಯಾಶ್ ಆಗಿದೆ. ಅಮ್ಮಿಮೀಟರ್ ಆಗಿದೆ, ಗ್ಯಾಲ್ವನೋಮೀಟರ್ ಆಗಿದೆ, ವೋಲ್ಟಾಮೀಟರ್ ಆಗಿದೆ, ಓಮ್ ಮೀಟರ್ ಆಗಿದೆ. ಉತ್ತರ ಯಾವುದು ಅಂದರೆ ಗ್ಯಾಲ್ವನೋಮೀಟರ್, ಗ್ಯಾಲ್ವನೋಮೀಟರ್.
ಪ್ರಶ್ನೆ ನಂಬರ್ ಹತ್ತು. ಪ್ರಶ್ನೆ ನಂಬರ್ ಹತ್ತು, ವಿದ್ಯುತ್ಕಾಂತೀಯ ಪ್ರೇರಣೆಯಲ್ಲಿ ಪ್ರೇರಿತ ವಿದ್ಯುತ್ ಮೇಲೆ ಪ್ರಭಾವ ಬೀರುವ ಅಂಶಗಳು. ವಿದ್ಯುತ್ಕಾಂತೀಯ ಪ್ರೇರಣೆಯಲ್ಲಿ ಪ್ರೇರಿತ ವಿದ್ಯುತ್ ಮೇಲೆ ಪ್ರಭಾವ ಬೀರುವ ಅಂಶಗಳು ಯಾವುವು ಅಂತ ಕೇಳಿದ್ದಾರೆ. ಎ ಸುರುಳಿಯ ಸುತ್ತುಗಳು ಮತ್ತು ಕಾಂತಕ್ಷೇತ್ರದ ಬದಲಾವಣೆಯ ದರ, ಬಿ ಸುರುಳಿಯ ಸುತ್ತುಗಳ ಮೇಲೆ ಮಾತ್ರ, ಸಿ ಕಾಂತಕ್ಷೇತ್ರದ ಬದಲಾವಣೆಯ ದರದ ಮೇಲೆ ಪಾ ಮಾತ್ರ, ಡಿ ಸುರುಳಿಯ ಸುತ್ತುಗಳಾಗಲಿ ಕಾಂತಕ್ಷೇತ್ರದ ಬದಲಾವಣೆಯ ದರವಾಗಲಿ ಪ್ರೇರಿತ ವಿದ್ಯುತ್ ಮೇಲೆ ಬೀರುವುದಿಲ್ಲ. ಇಲ್ಲಿ ಸರಿಯಾದ ಉತ್ತರ ಸುರುಳಿಯ ಸುತ್ತುಗಳು ಮತ್ತು ಕಾಂತಕ್ಷೇತ್ರದ ಬದಲಾವಣೆಯ ದರ ಆಗಿದೆ ಸರಿಯಾದ ಉತ್ತರ. ಪ್ರಶ್ನೆ ನಂಬರ್ ಹನ್ನೊಂದು, ವಿದ್ಯುತ್ ಪ್ರವಹಿಸುತ್ತಿರುವ ನೇರ ಪ್ರ ನೇರ ವಾಹಕದ ಸುತ್ತ ಉಂಟಾಗುವ ಕಾಂತಕ್ಷೇತ್ರವು ಡ್ಯಾಶ್ ಆಕಾರದಲ್ಲಿ ಇರುತ್ತದೆ. ಬಹುಕೇಂದ್ರೀಯ ವೃತ್ತಗಳು, ಏಕಕೇಂದ್ರೀಯ ವೃತ್ತಗಳು, ಸರ್ವಸಮಾನ ವೃತ್ತಗಳು, ಸರ್ವಸಮ್ಮತವಲ್ಲದ ವೃತ್ತಗಳು. ಸರಿಯಾದ ಉತ್ತರ ಏಕಕೇಂದ್ರೀಯ ವೃತ್ತಗಳು. ಪ್ರಶ್ನೆ ನಂಬರ್ ಹನ್ನೆರಡು. ಪ್ರಶ್ನೆ ನಂಬರ್ ಹನ್ನೆರಡು, ವಿದ್ಯುತ್ ಪ್ರವಹಿಸುತ್ತಿರುವ ನೇರ ವಾಹಕದ ಸುತ್ತ ಉಂಟಾಗುವ ಕಾಂತಕ್ಷೇತ್ರವನ್ನು ಸೂಚಿಸುವ ಬೆರಳು. ಎಡಗೈ ಹೆಬ್ಬೆರಳು, ಎಡಗೈ ನಾಲ್ಕು ಬೆರಳುಗಳು, ಬಲಗೈನ ಹೆಬ್ಬೆರಳು, ಬಲಗೈನ ನಾಲ್ಕು ಬೆರಳುಗಳು. ಸರಿಯಾದ ಉತ್ತರ ಬಲಗೈನ ನಾಲ್ಕು ಬೆರಳುಗಳು. ಪ್ರಶ್ನೆ ನಂಬರ್ ಹದಿಮೂರು, ವಿದ್ಯುತ್ಕಾಂತೀಯ ಪ್ರೇರಣೆಯಲ್ಲಿ ಪ್ರೇರಿತ ವಿದ್ಯುತ್ ಪ್ರವಾಹವು ವಾಹಕಕ್ಕೆ ಹೊಂದಿಕೊಂಡಿರುವ ಕಾಂತಕ್ಷೇತ್ರದ ಬದಲಾವಣೆಯ ದರಕ್ಕೆ ಏನೆನ್ನುವರು? ವಿಲೋಮ ವಿಲೋಮಾನುಪಾತದಲ್ಲಿರುತ್ತದೆ, ನೇರ ಅನುಪಾತದಲ್ಲಿರುತ್ತದೆ, ಸ್ಥಿರವಾಗಿರುತ್ತದೆ, ಸಂಬಂಧಿಸಿಲ್ಲ. ಇಲ್ಲಿ ಸರಿಯಾದ ಉತ್ತರ ನೇರ ಅನುಪಾತದಲ್ಲಿರುತ್ತದೆ. ಪ್ರಶ್ನೆ ನಂಬರ್ ಹದಿನಾಲ್ಕು, ವಿದ್ಯುತ್ಕಾಂತೀಯ ಪ್ರೇರಣೆಯಲ್ಲಿ ಪ್ರೇರಿತ ವಿದ್ಯುತ್ ಪ್ರವಾಹವು ಸುರುಳಿಯ ಸುತ್ತುಗಳು ಹೆಚ್ಚಾದಂತೆ ಹೆಚ್ಚಾಗುತ್ತದೆ, ಕಡಿಮೆಯಾಗುತ್ತದೆ, ಸೊನ್ನೆಯಾಗುತ್ತದೆ, ಸ್ಥಿರವಾಗುತ್ತದೆ. ಉತ್ತರ ಹೆಚ್ಚಾಗುತ್ತದೆ. ಪ್ರಶ್ನೆ ನಂಬರ್ ಹದಿನೈದು, ವಿದ್ಯುತ್ ಜನಕವು ಈ ಸಾಧನವಾಗಿದೆ. ವಿದ್ಯುತ್ ಜನಕವು ಈ ಸಾಧನವಾಗಿದೆ. ವಿದ್ಯುತ್ ಶಕ್ತಿಯನ್ನು ಯಾಂತ್ರಿಕ ಶಕ್ತಿಯಾಗಿ ಪರಿವರ್ತಿಸುವ, ಯಾಂತ್ರಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯಾಗಿ ಪರಿವರ್ತಿಸುವ, ರಾಸಾಯನಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯಾಗಿ ಪರಿವರ್ತಿಸುವ, ಶಾಖ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸುವ. ಸರಿಯಾದ ಉತ್ತರ ಯಾಂತ್ರಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯಾಗಿ ಪರಿವರ್ತಿಸುವುದು. ಪ್ರಶ್ನೆ ನಂಬರ್ ಹದಿನಾರು, ಫ್ಲೆಮಿಂಗ್ನ ಬಲಗೈ ನಿಯಮದ ಪ್ರಕಾರ ಕಾಂತಕ್ಷೇತ್ರವನ್ನು ಸೂಚಿಸುವ ಬೆರಳು. ಫ್ಲೆಮಿಂಗ್ನ ಬಲಗೈ ನಿಯಮದ ಪ್ರಕಾರ ಕಾಂತಕ್ಷೇತ್ರವನ್ನು ಸೂಚಿಸುವ ಬೆರಳು ತೋರು ಬೆರಳು, ಮೃ ಮಧ್ಯದ ಬೆರಳು, ಹೆಬ್ಬೆರಳು, ಕಿರುಬೆರಳು. ಸರಿಯಾದ ಉತ್ತರ ತೋರು ಬೆರಳು. ಫ್ಲೆಮಿಂಗ್ನ ಪ್ರಶ್ನೆ ನಂಬರ್ ಹದಿನೇಳು, ಫ್ಲೇಮಿಂಗ್ ಫ್ಲೆಮಿಂಗ್ನ ಬಲಗೈ ನಿಯಮದ ಪ್ರಕಾರ ವಾಹಕದ ನೆರಳನ್ನು ಸೂಚಿಸುವ ಬೆರಳು. ಫ್ಲೆಮಿಂಗ್ನ ಬಲಗೈ ನಿಯಮದ ಪ್ರಕಾರ ವಾಹಕದ ನೆರಳನ್ನು ಸೂಚಿಸುವ ಬೆರಳು ತೋರು ಬೆರಳು, ಮಧ್ಯದ ಬೆರಳು, ಹೆಬ್ಬೆರಳು, ಕಿರುಬೆರಳು. ಸರಿಯಾದ ಉತ್ತರ ಕಿರುಬೆರಳು. ಪ್ರಶ್ನೆ ನಂಬರ್ ಹದಿನೆಂಟು, ಫ್ಲೆಮಿಂಗ್ನ ಬಲಗೈ ನಿಯಮದ ಪ್ರಕಾರ ಪ್ರೇರಿತ ವಿದ್ಯುತ್ ಪ್ರವಾಹದ ನೆರಳನ್ನು ಸೂಚಿಸುವ ಬೆರಳು. ನೆರಳನ್ನು ಸೂಚಿಸುವ ಬೆರಳು ತೋರು ಬೆರಳು, ಮಧ್ಯದ ಬೆರಳು, ಹೆಬ್ಬೆರಳು, ಕಿರುಬೆರಳು. ಸರಿಯಾದ ಉತ್ತರ ಹೆಬ್ಬೆರ ಮಧ್ಯದ ಬೆರಳು. ಸರಿಯಾದ ಉತ್ತರ ಮಧ್ಯದ ಬೆರಳು. ಪ್ರಶ್ನೆ ನಂಬರ್ ಹತ್ತೊಂಬತ್ತು, ಮೋಟಾರ್ನಲ್ಲಿ ವಿದ್ಯುತ್ ಪ್ರವಾಹದ ದಿಕ್ಕು ಕಾಂತಕ್ಷೇತ್ರದ ದಿಕ್ಕಿಗೆ ಲಂಬವಾಗಿದ್ದಾಗ ಯಾಂತ್ರಿಕ ಬಲವು ಏನಾಗುತ್ತದೆ? ಯಾಂತ್ರಿಕ ಬಲವು ಸೊನ್ನೆ, ಸ್ಥಿರ, ಕನಿಷ್ಠ, ಗರಿಷ್ಠ. ಸರಿಯಾದ ಉತ್ತರ ಗರಿಷ್ಠ. ಪ್ರಶ್ನೆ ನಂಬರ್ ಇಪ್ಪತ್ತು, ಫ್ಲೆಮಿಂಗ್ನ ಎಡಗೈ ನಿಯಮದ ಪ್ರಕಾರ ವಾಹಕದ ಮೇಲೆ ಪ್ರಯೋಗವಾಗುವ ಯಾಂತ್ರಿಕ ಬಲವನ್ನು ಸೂಚಿಸುವ ಬೆರಳು. ಫ್ಲೆಮಿಂಗ್ನ ಎಡಗೈ ನಿಯಮದ ಪ್ರಕಾರ ವಾಹಕದ ಮೇಲೆ ಪ್ರಯೋಗವಾಗುವ ಯಾಂತ್ರಿಕ ಬಲವನ್ನು ಸೂಚಿಸುವ ಬೆರಳು ತೋರು ಬೆರಳು, ಮಧ್ಯದ ಬೆರಳು, ಹೆಬ್ಬೆರಳು, ಕಿರುಬೆರಳು. ಸರಿಯಾದ ಉತ್ತರ ಹೆಬ್ಬೆರಳು. ವಿದ್ಯುತ್ ಶಕ್ತಿಯನ್ನು ಯಾಂತ್ರಿಕ ಶಕ್ತಿಯಾಗಿ ಪರಿವರ್ತಿಸುವ ಸಾಧನವೇ ವಿದ್ಯುತ್ ಜನಕ, ವಿದ್ಯುತ್ ಮೋಟಾರ್, ವಿದ್ಯುತ್ ಕೋಶ, ವಿದ್ಯುತ್ ಬ್ಯಾಟರಿ. ಸರಿಯಾದ ಉತ್ತರ ವಿದ್ಯುತ್ ಮೋಟಾರ್.
ಪ್ರಶ್ನೆ ನಂಬರ್ ಇಪ್ಪತ್ತೆರಡು. ಪ್ರಶ್ನೆ ನಂಬರ್ ಇಪ್ಪತ್ತೆರಡು, ವಿದ್ಯುತ್ ಮೋಟಾರನ್ನು ಹೊಂದಿರುವ ಸಾಧನ. ವಿದ್ಯುತ್ ಮೋಟಾರನ್ನು ಹೊಂದಿರದ ಸಾಧನ. ವಿದ್ಯುತ್ ಪ್ಲ್ಯಾ ವಿದ್ಯುತ್ fan, washing machine, mixie, generator. ಸರಿಯಾದ ಉತ್ತರ ಜನರೇಟರ್. ಫ್ಲೆಮಿಂಗ್ನ ಎಡಗೈ ನಿಯಮದ ಪ್ರಕಾರ ಕಾಂತಕ್ಷೇತ್ರದ ನೆರಳನ್ನು ಸೂಚಿಸುವ ಬೆರಳು. ತೋರು ಬೆರಳು, ಮಧ್ಯದ ಬೆರಳು, ಹೆಬ್ಬೆರಳು, ಕಿರುಬೆರಳು. ಸರಿಯಾದ ಉತ್ತರ ತೋರು ಬೆರಳು. ಫ್ಲೆಮಿಂಗ್ನ ಎಡಗೈ ನಿಯಮದ ಪ್ರಕಾರ ವಿದ್ಯುತ್ ಪ್ರವಾಹ ದಿಕ್ಕನ್ನು ಸೂಚಿಸುವ ಬೆರಳು. ಫ್ಲೆಮಿಂಗ್ನ ಎಡಗೈ ನಿಯಮದ ಪ್ರಕಾರ ವಿದ್ಯುತ್ ಪ್ರವಾಹ ದಿಕ್ಕನ್ನು ಸೂಚಿಸುವ ಬೆರಳು ತೋರು ಬೆರಳು, ಮಧ್ಯದ ಬೆರಳು, ಹೆಬ್ಬೆರಳು, ಕಿರುಬೆರಳು. ಸರಿಯಾದ ಉತ್ತರ ಮಧ್ಯದ ಬೆರಳು. ಇಲ್ಲಿಯವರೆಗೆ ಇಪ್ಪತ್ನಾಲ್ಕು ಪ್ರಶ್ನೆಗಳನ್ನು ಬಿಡಿಸಲಾಗಿದೆ. ಇಲ್ಲಿಯವರೆಗೆ ಇಪ್ಪತ್ನಾಲ್ಕು ಪ್ರಶ್ನೆಗಳನ್ನು ಬಿಡಿಸ ಪ್ರಶ್ನೆ ಮತ್ತು ಉತ್ತರಗಳನ್ನು ಬಿಡಿಸಲಾಗಿದೆ. ಇದೇ ಥರ ನಾನು ಮುಂದೆ ಬಿಡಿಸ್ತಾ ಹೋಗ್ತೇನೆ, ನೀವು ಕೂಡ ನೋಡ್ತಾ ಹೋಗಿ ಅಂತ ಹೇಳ್ತಾ, ಇಲ್ಲಿಯವರೆಗೆ ನಮ್ಮ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮಗೆ ಎಲ್ಲರಿಗೂ ಧನ್ಯವಾದಗಳು. ನಮ್ಮ ವಿಡಿಯೋವನ್ನು, ನಮ್ಮ ಚಾನಲನ್ನು ಯಾರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಹಾಗೆಲ್ಲ ಮಾಡೋಕ್ಕೆ ಹೋಗಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ನಿಮಗೆ ಬೇಕಾದವರಿಗೆ ಶೇರ್ ಮಾಡಿ. ಇದು ಒಂದು ತುಂಬ ವಿಡಿಯೋ ಅಂತ ಹೇಳ್ತಾ ಇದ್ದೀನಿ. ಎಲ್ಲರಿಗೂ thank you.